ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ದಿಢೀರಾಗಿ ಟೇಸ್ಟಿಯಾಗಿ ಪಡ್ಡು ಯಾವ ರೀತಿ ಮಾಡೋದು ಅಂತ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ 250 ಗ್ರಾಮ್ ಆಗುವಷ್ಟು ರೇಷನ್ ಅಕ್ಕಿ ನೆನೆ ಇಟ್ಟಿದ್ದೀನಿ. ಜಸ್ಟ್ 2 ಗಂಟೆ ನೆನೆದ್ರೆ ಸಾಕು. ನೀಟಾಗಿ 2ರಿಂದ 3 ಸಾರಿ ವಾಶ್ ಮಾಡಿ ನೆನೆ ಇಡಬೇಕು. ಇಲ್ಲಿ ನೋಡಿ, 150 ಗ್ರಾಮ್ ಆಗುವಷ್ಟು ಉದ್ದಿನಬೇಳೆ, 1 ಟೀ ಸ್ಪೂನ್ ಆಗುವಷ್ಟು ಮೆಂತೆಕಾಳು ನೀಟಾಗಿ ವಾಶ್ ಮಾಡಿ ನೆನೆ ಇಟ್ಟಿದ್ದೀನಿ. ಅಕ್ಕಿ ನೆನೆ ಇಡುವಾಗಲೇ ನಾವು ನೆನೆ ಇಡಬೇಕು. ಈ ಕಾಳು ನಿಮಗೆಲ್ಲ ಗೊತ್ತಿದೆಯೋ ಇಲ್ವೋ ನನಗಂತೂ ಗೊತ್ತಿಲ್ಲ, ಎಲ್ಲರಿಗೂ ಗೊತ್ತಾಗಲಿ ಅಂತ ಹೇಳ್ತಾ ಇದ್ದೀನಿ. ಈ ಕಾಳು ಸೋಯಾಬೀನ್ ಕಾಳು. ಇದರಲ್ಲೇ ಇನ್ನೂ ಒಂದು ಟೈಪ್ ಸೋಯಾಬೀನ್ ಕಾಳು ಬರುತ್ತೆ. ಅದು ಬೆಳ್ಳಗೆ ಸ್ವಲ್ಪ ಅಲಸಂದೆ ಕಾಳು ಇರುತ್ತಲ್ಲ, ಆ ಟೈಪ್ ಇರುತ್ತೆ. ಸೋಯಾಬೀನ್ ಕಾಳು ಅಷ್ಟೇ, ಅಕ್ಕಿ ಉದ್ದಿನ ಬೇಳೆ ನೆನೆ ಇಟ್ಟಿದ್ನಲ್ಲ, ಅದೇ ಟೈಮಲ್ಲಿ ನೆನೆ ಇಟ್ಟಿದ್ದೀನಿ. ಎಲ್ಲವೂ ಜಸ್ಟ್ 2 ಗಂಟೆ ನೆನೆದ್ರೆ ಸಾಕು. ನಂತರ ಒಂದು ಬೌಲ್ ಆಗುವಷ್ಟು ಅನ್ನ ಹಾಕ್ಕೊಂಡಿದ್ದೀನಿ. ಬಿಸಿ ಅನ್ನ ಹಾಕಬಾರ್ದು, ತಣ್ಣಗಾಗಿರುವಂಥ ಅನ್ನ ಹಾಕಬೇಕು. ನಾನಿಲ್ಲಿ ನೆನೆ ಇಟ್ಟಿರುವಂಥ ನೀರನ್ನೇ ಹಾಕಿ ಗ್ರೈಂಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಮಾತ್ರ ನೀರು ಹಾಕಬೇಕು, ತುಂಬ ನೀರು ಹಾಕಬಾರ್ದು. ತರಿ ತರಿಯಾಗಿ ಗ್ರೈಂಡ್ ಮಾಡಬೇಕು. ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ಇಷ್ಟು ಆದರೆ ಸಾಕು, ತುಂಬ ನುಣ್ಣಗೆ ಮಾಡಬಾರ್ದು. ಇಲ್ಲಿ ನಾನು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಕೊನೆಗೆ ನಾನಿಲ್ಲಿ ಉಳಿದಿರುವಂಥ ಅಕ್ಕಿ ಕೂಡ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಒಂದು ಬೌಲ್ ಆಗುವಷ್ಟು ಹಸಿ ಕೊಬ್ಬರಿ ಕೂಡ ಹಾಕಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ಈ ಥರ ಒಮ್ಮೆ ಪಡ್ಡು ಮಾಡಿ ನೋಡಿ, ತುಂಬಾ ಇಷ್ಟ ಆಗುತ್ತೆ. ಮಕ್ಕಳಿಂದ ಹಿಡಿದು ಮನೆ ಮಂದಿಗೆಲ್ಲ ಇಷ್ಟ ಆಗುತ್ತೆ. ಅಷ್ಟೊಂದು ಟೇಸ್ಟಿಯಾಗಿ ಪಡ್ಡು ರೆಡಿ ಆಗ್ತವೆ, ಅಷ್ಟೇ ಸ್ಮೂತ್ ಕೂಡ ಆಗ್ತವೆ ನೋಡಿ. ಇವಾಗ ನಾವು ಸ್ವಲ್ಪ ನೀರು ಹಾಕಬೇಕು. ನಾನಿಲ್ಲಿ ಗ್ರೈಂಡ್ ಮಾಡಿದ್ನೆಲ್ಲ, ಅದೇ ಜಾರಿಗೆ ನೀರು ಹಾಕಿ ಸೇರಿಸ್ಕೊಂಡು ಈ ರೀತಿಯಾಗಿ 2ರಿಂದ 3 ನಿಮಿಷ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೋಡಾ, ಇನೋ ಯಾವುದನ್ನು ಬಳಸುವಂಥ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ. ಸಕ್ಕರೆ ಹಾಕೋದ್ರಿಂದ ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ ಅಂತ. ಇಲ್ಲಿ ನೋಡಿ, ಈ ರೀತಿಯಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಹದದಲ್ಲಿ ಪಡ್ಡಿನ ಹಿಟ್ಟು ರೆಡಿಯಾಗಬೇಕು. ಜಸ್ಟ್ ನಾನಿಲ್ಲಿ ಅರ್ಧ ಗಂಟೆ ಮಾತ್ರ ನೆನೆಯೋದಕ್ಕೆ ಬಿಟ್ಟಿದ್ದೀನಿ. ನೋಡಿ, ಎಷ್ಟು ಸೂಪರಾಗಿ ಪಡ್ಡಿನ ಹಿಟ್ಟು ನೆಂದು ರೆಡಿಯಾಗಿದೆ ಅಂತ.
ಬೆಳಗಿನ ನಾಷ್ಟಕ್ಕಾದರೂ ಮಾಡಬಹುದು, ಮಧ್ಯಾಹ್ನ ಲಂಚ್ಗಾದರೂ ಮಾಡಬಹುದು, ಸಾಯಂಕಾಲ ಟೀ ಟೈಮ್ಗಾದರೂ ನೀವು ಏನಾದರೂ ಮಾಡಬೇಕು ಅಂದರೆ ದಿಢೀರಾಗಿ ಈ ರೀತಿ ಪಡ್ಡು ರೆಡಿ ಮಾಡಬಹುದು ನೋಡಿ. ಇಲ್ಲಿ ನಾನು ಹಂಚು ಬಿಸಿ ಆಗೋದಕ್ಕೆ ಇಟ್ಟಿದ್ದೇನೆ. ಹಂಚು ಬಿಸಿ ಆದ ನಂತರ ಎಣ್ಣೆ ಹಾಕಿ ಈ ರೀತಿ ಪಡ್ಡು ಹಾಕಿ 2 ನಿಮಿಷ ಪ್ಲೇಟ್ ಮುಚ್ಚಿ ಗ್ಯಾಸ್ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಟು ಬಿಡಬೇಕು. 2 ನಿಮಿಷ ಆದ ನಂತರ ಇಲ್ಲಿ ನೋಡಿ, ನಾನು ಪಡ್ಡು ಹೊಳಸಿ ಹಾಕ್ಕೊಳ್ತಾ ಇದ್ದೀನಿ. ವಾವು, ತುಂಬಾ ಸಾಫ್ಟಾಗಿ, ಸ್ಮೂತಾಗಿ, ಕ್ರಿಸ್ಪಿಯಾಗಿ ಕೂಡ ಪಡ್ಡು ರೆಡಿಯಾಗಿವೆ ನೋಡಿ ಫ್ರೆಂಡ್ಸ್. ಮಕ್ಕಳಿಂದ ಹಿಡಿದು ಮನೆ ಮಂದಿಗೆಲ್ಲ ಇಷ್ಟ ಆಗುತ್ತೆ, ಹಾಗೆ ದಿಢೀರಾಗಿ ಕೂಡ ಆಗುತ್ತೆ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಧನ್ಯವಾದಗಳು.